ಹಿರಣ್ಯಗರ್ಭ ಶತ್ರುಘ್ನ, ಒಳ್ಳೆಯ ಶಬ್ದ ಇದು. ಶತ್ರುಘ್ನ ಅಂತ, ಶತ್ರುವನ್ನು ಭಗವಂತ ಸಂಹಾರ ಮಾಡಿದ ಅಂತ. ನಿಮಗೆ ಅನಿಸ್ತದೆ ದೇವರಿಗೊಂದು ಶತ್ರು ಉಂಟಾ ಅಂತ ನಿಮಗೆ ಅನಿಸ್ತದೆ. ದೇವರಿಗೊಂದು ಶತ್ರು ಅಂತಿಲ್ಲ, ಯಾಕೆ ದೇವರ ಶತ್ರುಗಳಿರ್ತಾರೆ, ದೇವರಿಗೆ ಶತ್ರು ಅಂತ ಒಬ್ಬ ಇಲ್ಲ. ಮತ್ತೆ ಶತ್ರುಘ್ನ ಅಂತ ಇದು ಒಳ್ಳೆಯ ಶಬ್ದ ಇದು ನೋಡಿ. ಶತ್ರು ಎಂಬ ಶಬ್ದಕ್ಕೆ ಅರ್ಥ ಶಾತಯಿತ ಇತಿ ಶತ್ರು ಅಂತ. ಇನ್ನೊಬ್ಬನಿಗೆ ಹಿಂಸೆ ಕೊಡುವವನಿಗೆ ಶತ್ರು ಅಂತ ಹೆಸರು. ನನಗೆ ಹಿಂಸೆ ಕೊಡುವವ ಅಲ್ಲ, ಶತ್ರು ಅಂದರೆ ಯಾರ್ಯಾರಿಗೂ ಒಳ್ಳೆಯವರಿಗೆ ಯಾರು ಹಿಂಸೆ ಕೊಡ್ತಾನೆ ಅವನನ್ನು ಶತ್ರು ಅಂತ ಕರೀತಾರೆ. ತಾಟಕೆ ಸಜ್ಜನರಿಗೆಲ್ಲ ಹಿಂಸೆ ಕೊಡುವವಳು, ಶಾತಯಿತ್ರಿ ಎಲ್ರಿಗೂ ಹಿಂಸೆ ಕೊಡುವವಳು ಅವಳು. ಹಾಗಾಗಿ ರಾಮದೇವರು ಅವಳನ್ನು ಶತ್ರು ಅಂತ ಪರಿಗಣನೆ ಮಾಡಿದ. ತನ್ನ ಶತ್ರು ಅಂತ ಪರಿಗಣನೆ ಮಾಡಿದ್ದಲ್ಲ, ತನ್ನ ಉಪಾಸನೆ ಮಾಡುವ ಸಜ್ಜನ ವರ್ಗ, ಕಾಡಲ್ಲಿ ದೇವರನ್ನು ನಂಬಿ ಸಾಧನೆ ಮಾಡುವವರು, ಅರಣ್ಯ ಅರಣ್ಯಕರು, ಅರಣ್ಯ ಅರಣ್ಯಕವನ್ನು ಅರಣ್ಯ ಅರಣ್ಯಕವನ್ನು ಚಿಂತನೆ ಮಾಡುವವರು, ಅಂತಹ ಸಜ್ಜನ ವರ್ಗ ಇದ್ದಾರೆ. ಅವರಿಗೆ ಅವರೆಲ್ಲ ನಂಬಿ ಬದುಕಿರ್ತಕ್ಕಂಥವರು ಭಗವಂತನನ್ನು, ಅಂಥವರನ್ನು ಹಿಂಸೆ ಕೊಡುವವಳು ಇವಳು ತಾಟಕೆ ಶತ್ರು. ಹಾಗಾಗಿ ಭಗವಂತ ಶತ್ರುಘ್ನನಾದ. ಶತ್ರುವಂ ಶತ್ರುಂ ಹಂತೀತಿ ಶತ್ರುಘ್ನ, ಅವಳನ್ನು ಸಂಹಾರ ಮಾಡುವವ ಭಗವಂತ ಆದ ಅಂತ ತಾಟಕೆಯನ್ನು ಸಂಹಾರ ಮಾಡಿದ. ಅಂದರೆ ಇಡೀ ಸಜ್ಜನ ವರ್ಗಕ್ಕೆ ಶತ್ರು ಅಂದರೆ ಹಿಂಸೆ ಕೊಡುವವಳನ್ನು ಭಗವಂತ ನಿವಾರಣೆ ಮಾಡಿದ. ಇದು ನಾವು ನಿತ್ಯ ನಾವು ಉಪಾಸನೆ ಮಾಡಬೇಕಾದ್ದು, ಈ ಗುಣವನ್ನು, ಶತ್ರುಘ್ನತ್ವವನ್ನು ನಾವು ಉಪಾಸನೆ ಮಾಡಬೇಕಾದ್ದು. ಪಕ್ಕದ ಮನೆಯ ಶತ್ರು ಅವ ಹಾಳಾಗಲಿ ಅಂತಲ್ಲ, ಒಳಗಿನ ಮನೆಯಲ್ಲಿ ಒಬ್ಬ ಶತ್ರು ಇದ್ದಾನೆ, ಅವನನ್ನು ದೇವರು ಸಂಹಾರ ಮಾಡಲಿ ಅಂತ. ತಾಟಕೆ ಎಲ್ಲಿಯೋ ಇಲ್ಲ, ನಮ್ಮ ಮನೆಯೊಳಗೇ ತಾಟಕೆ ಕೂತಿರ್ತಾಳೆ. ತಾಟಕೆ ಅಂತಂದರೆ ಒಳ್ಳೆಯವರಿಗೆ ಒಳ್ಳೆಯದನ್ನು ಮಾಡುವವಳಿಗೆ ಹಿಂಸೆ ಕೊಡುವವಳು. ನಮ್ಮಲ್ಲಿಯೂ ಹಾಗೆ, ಏನಾದರೂ ಒಳ್ಳೇದು ಮಾಡಲಿಕ್ಕೆ ಅಂತ ನೀವು ಹೊರಡಿ, ಆವಾಗಲೇ ಎಲ್ಲ ಬಾಯಿ ತೆರೀತಾನೆ, ಕಣ್ಣು ಮುಚ್ಚುತ್ತಾನೆ, ಕೈ ತೆರೀತಾನೆ, ಕೈ ಎತ್ತಾನೆ, ಎಲ್ಲ ಅಂದರೆ ಔದಾಸೀನ್ಯದ ಎಲ್ಲ ಮುದ್ರೆಗಳು ಆಗುವುದು ಆವಾಗಲೇ. ಅಂದರೆ ಒಂದು ರೀತಿಯಲ್ಲಿ ತಾಟಕೆ ಬಂದು ನಮ್ಮ ಎಲ್ಲ ಇಂದ್ರಿಯಗಳಿಗೆ ಕೆಟ್ಟ ಪ್ರಚೋದನೆ ಮಾಡಿ ಏನೇನೋ ಸಾಧನೆ ಆಗದೇ ಇದ್ದಾಗೆ ಮಾಡುವವಳು ತಾಟಕೆ. ರಾಮಾಯಣದ ತಾಟಕೆ ಸತ್ತುವಾಗಲಿ, ನಮ್ಮ ಒಳಗಿರ್ತಕ್ಕಂತಹ ಆ ತಾಟಕೆ ಅವಳನ್ನು ಸಂಹಾರ ಮಾಡಬೇಕಾದರೆ ಮತ್ತೆ ವಿಶ್ವಾಮಿತ್ರನಿಂದ ಗಾಯತ್ರಿಯಿಂದ ಪ್ರತಿಪಾದ್ಯನಾದ ವಿಶ್ವಾಮಿತ್ರನ ಬೆನ್ನ ಹಿಂದೆ ಬಂದ ಗಾಯತ್ರಿಯ ಬೆನ್ನ ಹಿಂದೆ ಬರುವ ಆ ರಾಮ ನಮ್ಮೊಳಗಿದ್ದ ತಾಟಕೆಯನ್ನು ಸಂಹಾರ ಮಾಡಲಿ ಅನ್ನುವ ಚಿಂತನೆ ನಾವು ನಿತ್ಯ ನಾವು ಮಾಡಬೇಕಾದ್ದು. ಒಂದು ದಿನ ಅಲ್ಲ, ದಿನ ಸಂಧ್ಯೆ ಆದರೆ ನಾವು ಚಿಂತನೆ ಮಾಡಬೇಕಾದ್ದು ಅಂತ. ಮುಂದೆ ಬಂದರೆ ಯಾಗ, ವಿಶ್ವಾಮಿತ್ರರದ್ದು ಯಾಗ ಪ್ರಾರಂಭ ಆಯಿತು. ಯಾಗದಲ್ಲಿ ಹವಿಸ್ಸು ಅರ್ಪಣೆ ಮಾಡಲಿಕ್ಕೆ ಅಂತ ಶುರು ಮಾಡಿದರೆ ಮೊದಲೇ ವಿಶ್ವಾಮಿತ್ರರು ಹೇಳಿದ ಹಾಗೆ ರಾಮದೇವರು ಧನುಸ್ಸಿಗೆ ಶಿಂಜಿನಿಯನ್ನು ಜೋಡಿಸಿ ಬಾಣವನ್ನು ಹೂಡಿ ತಯಾರಾಗಿ ನಿಂತಿದ್ರಂತೆ. ಒಂದು ಸ್ತೋತ್ರ ಇದೆ, ಭಾಳ ಚೆನ್ನಾಗಿದೆ ಅದು, ನಾವು ಯಾವತ್ತೂ ನೆನಪಿಸಿಕೊಳ್ಬೇಕಾದ್ದು. ನಾವು ದೇವರ ಹತ್ರ ಏನು ಹೇಳೋದು ಅಂತಂದರೆ, ದೇವರೇ ರಕ್ಷಣೆ ಮಾಡು ಅಂತ. ರಕ್ಷಣೆ ಮಾಡು, ನಮ್ಮಲ್ಲಿ ರಕ್ಷಕರು ಅಂತ ಇರ್ತಾರೆ ನೋಡಿ, ಬಂದೂಕು ಹಿಡ್ಕೊಂಡು ರಕ್ಷಕರು ಅಂತ ಇರ್ತಾರೆ. ಕಳ್ಳ ಬಂದ ಮೇಲೆ ಅಥವಾ ದರೋಡೆಕಾರ ಬಂದ ಮೇಲೆ ಅದಕ್ಕೆ ಔಷಧ ತುಂಬಿಸಿ ಅವನೇನೋ ಒತ್ತಾ ಕೂತ್ಕೊಂಡ್ರೆ ಶತ್ರು ನಮ್ಮ ಮೇಲೆ ಅಟ್ಯಾಕ್ ಮಾಡಿ ಕೊಂದು ಹೋಗ್ತಾನೆ ಅಷ್ಟೇ. ಅದಕ್ಕೆ ನಾವು ದೇವರಿಗೆ ಮೊದಲೇ ಹೇಳೋದು, ದೇವರೇ ಅವನು ನಮ್ಮ ಮೇಲೆ ಶತ್ರು ಬಂದು ಎರಗುವುದಕ್ಕಿಂತ ಮುಂಚೆನೆ ನೀನು ತಯಾರಾಗಿರು ಅಂತ, ಆಯುಧ ಹಿಡ್ಕೊಂಡು ಸರ್ವಪ್ರಹರಣ ಆಯುಧನಾಗಿ ತಯಾರಾಗಿರು ಅಂತ. ಒಂದು ಶ್ಲೋಕ ಇದೆ ನೋಡಿ, ನೀವು ಚೆನ್ನಾಗಿದೆ ನೋಡಿ. ಅಗ್ರತ ಪೃಷ್ಠತಶ್ಚೈವ ಪಾರ್ಶ್ವತಶ್ಚ ಮಹಾಬಲವು ಆಕರ್ಣ ಪೂರ್ಣ ಧನ್ವಾನವು ರಕ್ಷಯತಾಂ ರಾಮಲಕ್ಷ್ಮಣವು ಅಂತ. ನಾವು ರಾಮ ಮತ್ತೆ ಲಕ್ಷ್ಮಣರ ಹತ್ರ ಹೇಳಬೇಕಂತೆ, ಏನು ರಕ್ಷಣೆ ಮಾಡು ಅಂತ ಅಲ್ಲ, ರಕ್ಷಯತಾಂ ರಕ್ಷಣೆ ಮಾಡು ಅಂತ ಅಷ್ಟೇ ಅಲ್ಲ, ನೀವೇನು ಹೇಗೆ ರಕ್ಷಣೆ ಮಾಡಬೇಕು ಅಂದರೆ ಆಕರ್ಣ ಪೂರ್ಣ ಧನ್ವಾನಂ ಅಂತ. ಆ ಹಗ್ಗ ಜೋಡಿಸಿ, ಆಮೇಲೆ ಹಗ್ಗ ಕಟ್ಟುವುದಲ್ಲ, ಆ ಧನುಸ್ಸಿಗೆ ಹಗ್ಗ ಜೋಡಿಸಿ ಅದನ್ನು ಆಕರ್ಣ ಕಿವಿಯ ತನಕ ಎಳೆದು ಅದಕ್ಕೆ ಬಾಣ ಜೋಡಿಸಿ ತಯಾ ಅಂದರೆ ಕಿವಿ ತನಕ ಯಾಕೆ ಅಂತಂದರೆ ಅಷ್ಟು ಸ್ಪೀಡ್, ಬಾಣ ಹೋಗಿ ಶತ್ರುವಿಗೆ ಬಿದ್ದು ಎದೆಗೆ ತಾಗಿ ಸತ್ತೇ ಹೋಗಬೇಕು. ಹಾಗೆ ಆಕರ್ಣ ಪೂರ್ಣ ಧನ್ವಾನ ಅಂತ ಕಿವಿಯ ತನಕ ಎಳೆದು ಪೂರ್ಣವಾದ ಧನುಸ್ಸು, ಅದಕ್ಕೆ ಬಾಣ ಜೋಡಿಸಿ ತಯಾರಾಗಿರು. ನಾನು ಸಮಸ್ಯೆ ಬಂದರೆ ಮಿಸ್ ಕಾಲ್ ನೋಡಿ, ಮತ್ತೆ ಅಷ್ಟು ಪುರ್ಸೊತ್ತಿರುವುದಿಲ್ಲ, ಅಥವಾ ಮೆಸೇಜ್ ಬಂದರೂ ನೀನು ಶತ್ರುವನ್ನು ಕೆಳಗೆ ಉರುಳಿಸಿ ರಕ್ಷಣೆ ಮಾಡಬೇಕು ಅಂತ ಹೇಳುವ ಒಂದು ಒಳ್ಳೆಯ ಸ್ತೋತ್ರ ಇದು. ಅಗ್ರತಃ ಪೃಷ್ಠತಶ್ಚೈವ. ವಿಶ್ವಾಮಿತ್ರರಿಗೆ ಒಂದು ಕಡೆ ಮಾತ್ರ ಇದ್ದದ್ದು, ಇದು ನಮಗೆಲ್ಲ ಹಾಗೆ ಆಗುವುದಿಲ್ಲ. ಈ ವಿಶ್ವಾಮಿತ್ರರಿಗೆಲ್ಲ ಹೇಗಿರಬೇಕು ಅಂದರೆ ಅಗ್ರತಃ ಪೃಷ್ಠತಶ್ಚೈವ ಪಾರ್ಶ್ವತಶ್ಚ, ಎರಡೂ ಪಾರ್ಶ್ವದಲ್ಲಿ, ಅದು ಒಬ್ಬೊಬ್ಬ ಅಲ್ಲ, ರಾಮ ಮತ್ತು ಲಕ್ಷ್ಮಣ ಇಬ್ಬರೂ ಕೂಡ ಸಶರವು ಬಾಣ ಹಿಡ್ಕೊಂಡೇ ಇರಬೇಕು, ಕಿವಿಗೆ ಹಗ್ಗ ಕಟ್ಟಿ ಜೋಡಿಸಿ ತಯಾರಾಗಿರ್ಬೇಕು. ನೀವು ಹೇಳ್ತೀರಿ ಅಲ್ರಿ, ಬಿಲ್ಲು ಬಾಣದ ರಾಕ್ಷಸರಲ್ಲ ಈಗ, ಈಗ ಎಲ್ಲ ಅದೇನು ಸೆವೆಂಟಿ ಫೋರ್ ಕೆ ಕೆ ಅದನ್ನು ಅದನ್ನು ಇಟ್ಕೊಂಡವರು ಅಂತವರು. ದೇವರ ಅಂಥದ್ದೇ ಹೇಳಿ, ಬಿಲ್ಲು ಬಾಣ ಅಂದರೆ ಶಬ್ದ ಮಾತ್ರ ಅಷ್ಟೇ, ಅದನ್ನು ಕೊಲ್ಲಿಕ್ಕೆ ಏನು ಬೇಕೋ ಆ ಶಕ್ತಿ ಭಗವಂತ ಇಚ್ಛಾ ಮಾತ್ರಂ ಪ್ರಭೋ ಸೃಷ್ಟಿ. ದೇವರಿಗೆ ನಾವು ನಿವೇದನೆ ಮಾಡಿಕೊಂಡ್ರೆ ಸಾಕು, ಭಗವಂತ ರಕ್ಷಣೆ ಮಾಡ್ತಾನೆ. ಇಷ್ಟು ಮಾಡಿದರೂ ನೋಡಿ, ಸುಬಾಹು ಮಾರೀಚ ಮೊದಲಾದ ದೈತ್ಯರುಗಳು, ಪ್ರಧಾನವಾಗಿ ಸುಬಾಹು ಮತ್ತು ಮಾರೀಚ ಅಂತ ಇಬ್ಬರು ಆ ಯಜ್ಞವನ್ನು ವಿರೋಧಿಸಲಿಕ್ಕೆ ಅಂತ ಪ್ರಾರಂಭ ಮಾಡ್ತಾರೆ. ಯಜ್ಞ ವಿರೋಧಿಗಳು ಅಂತ ಇವತ್ತಿನ ಕಾಲದ್ದಲ್ಲ, ಇದು ರಾಮಾಯಣ ಕಾಲದಿಂದಲೂ ನಾಲ್ಕು ಯುಗ ಅಲ್ಲ, ಹಿಂದಿನಿಂದಲೂ ಇದ್ದದ್ದು. ಯಜ್ಞ ಮಾಡಿದರೆ ತ್ಯಾಗಕ್ಕೆ ವಿರೋಧಿಗಳಾದವರು ಇದ್ದರು, ಅವತ್ತು ಇದ್ದರು, ಇವತ್ತೂ ಇರ್ತಾರೆ. ಯಾಗ ಮಾಡುವಾಗ ಯಾಕೆ ಯಾಗ ಅಂತ ಕೇಳುವ ಸುಬಾಹು ಮಾರೀಚರು ಇವತ್ತೂ ಇಲ್ಲ ಅಂತೇನೂ ಅಲ್ಲ, ಇದ್ದೇ ಇರ್ತಾರೆ. ಯಾರಾದರೂ ಒಂದು ಯಾಗ ಮಾಡಿದರೆ ಯಾಕ್ರೆ ಅಷ್ಟು ತುಪ್ಪ ಸುರಿತೀರಿ, ಏನು ಬೇರೆ ಕೆಲಸ ಇಲ್ವಾ, ಯಾರಿಗಾದರೂ ಹಾಕ್ಬೋದಿತ್ತಲ್ಲ ಕೇಳುವವರು ಆಕ್ಷೇಪಿಸುವವರು ಇರ್ತೇ ಇದ್ದಾರೆ. ಸುಬಾಹು ಮಾರೀಚ ಅಂತ ಇಬ್ಬರು. ರಾಮಾಯಣ ಈ ಕಥೆಯನ್ನು ನಮಗೆ ಬಹಳ ಸುಂದರವಾಗಿ ವಿಶ್ಲೇಷಣೆ ಮಾಡ್ತದೆ. ರಾಮದೇವರು ನೋಡ್ತಾರೆ, ಈ ಸುಬಾಹು ಮಾರೀಚ ಇಬ್ಬರನ್ನು ಗಮನಿಸ್ತಾರೆ.
ದೇವರು ಅವರಿಬ್ಬರನ್ನೂ ಶಿಕ್ಷಿಸುವ ಕ್ರಮ ತುಂಬ ಚಂದದ್ದು. ಭಗವಂತ ಹೇಗೆ ಇಬ್ಬರನ್ನು ವ್ಯವಸ್ಥೆ ಮಾಡ್ತಾನೆ ಅಂತಂದರೆ ಅದಕ್ಕೆ ದೇವರು ಅಂತ ಹೇಳೋದು. ನಮ್ಗೆ ಹಾಗಲ್ಲ, ಕೊಲ್ಲುವುದಂದರೆ ಎಲ್ಲರನ್ನೂ ಕೊಲ್ಲೋದು, ಇಲ್ಲದಿದ್ದರೆ ಇಬ್ಬರನ್ನು ಬಿಟ್ಟು ಬಿಡೋದು. ನಮಗೆ ಯಾರನ್ನು ಕೊಲ್ಲಬೇಕು, ಯಾರನ್ನು ಬಿಡಬೇಕು, ಯಾರನ್ನು ಉಳಿಸಬೇಕು ನಮಗೆ ಗೊತ್ತಾಗುವುದಿಲ್ಲ. ದೇವರು ಅಂತ ಹೇಳೋದು. ದೇವರು ಏನು ಮಾಡಿದ? ಸುಬಾಹು ಮಾರೀಚ ಒಟ್ಟಿಗೆ ಅಟ್ಯಾಕ್ ಆಕ್ರಮಣ ಮಾಡಿದರೆ ನಮ್ಮ ದೇವರು ಒಬ್ಬನನ್ನು ಕೊಲ್ತಾನೆ, ಒಬ್ಬನನ್ನು ಉಳಿಸ್ತಾನೆ. ಇದು ದೇವರ ಕ್ರಮ. ಒಬ್ಬನನ್ನು ಮಾರೀಚನನ್ನು ಉಳಿಸ್ತಾನೆ, ಸುಬಾಹುವನ್ನು ಭಗವಂತ ಸಂಹಾರ ಮಾಡ್ತಾನೆ. ಸುಬಾಹು ಮಾರೀಚ ಇಬ್ಬರಲ್ಲಿ ಒಬ್ಬನನ್ನು ಉಳಿಸುವುದು, ಒಬ್ಬನನ್ನು ಸಂಹಾರ ಮಾಡುವಂತಹ ಕ್ರಮ. ಇದು ರಾಮಾಯಣದಲ್ಲಿ ರಾಮದೇವರ ವೈಭವವನ್ನು ತೋರಿಸಿಕೊಡೋದು. ನಾವೇ ದೇವಸ್ಥಾನಕ್ಕೆ ಹೋಗ್ತೇವೆ, ಹೋಗುವಾಗ ದೇವರಲ್ಲಿ ಹೇಳಲಿಕ್ಕುಂಟು, ದೇವರೇ ನಾನು ಯಾರು ಗೊತ್ತಾಯ್ತಾ, ನನ್ನ ಪಕ್ಕದ ಮನೆಯವರ ಅಡ್ರೆಸ್ ಎಲ್ಲ ಹೇಳೋದು ದೇವರಿಗೆ, ನೋಡಿ ಪಕ್ಕದ ಮನೆ ಅವರ ಪಕ್ಕದ ಮನೆಯವ ನಾನು ಅಂತ. ಯಾಕೆಂದರೆ ದೇವರಿಗೆ ತಪ್ಪಿ ಹೋಗಬಾರ್ದಲ್ಲ, ಯಾರು ಈ ಮನೆ ಯಾರು ಯಾರಿಗೆ ಎಲ್ಲಿ ಮುಟ್ಟಿಸಬೇಕು ಅಂತ ದೇವರಿಗೆ ತಪ್ಪಿ ಹೋಗಬಾರ್ದು ಅಂತ. ದೇವರಿಗೆ ತಪ್ಪುವುದಿಲ್ಲ, ಲೆಕ್ಕಾಚಾರದಲ್ಲಿ ನಾವೇ ತಪ್ಪುವುದಷ್ಟೇ. ಸುಬಾಹು ಮಾರೀಚ ಇಬ್ಬರೂ ಕೆಟ್ಟವರೇ, ಒಳ್ಳೆಯವರೇನೂ ಅಲ್ಲ. ಆದರೆ ಒಬ್ಬನನ್ನು ಭಗವಂತ ಸಂಹಾರ ಮಾಡ್ತಾನೆ. ಅವನ ಅಪ್ಪಯನೋ ಸುಬಾಹು ಅಂತ ಹೆಸರಿಟ್ಟಿದ್ದಾನೆ, ಆದರೆ ಒಳ್ಳೆಯ ಹೆಸರು ಅಲ್ಲ ಅದು. ಸುಬಾಹು ಸುಬಾಹು ಅಂತಂದರೆ ಒಳ್ಳೆಯವರಿಗೆ ವಿರುದ್ಧವಾದ ಬಾಹು ಉಳ್ಳವ. ಸುಬಾಹು ಅಂತಂದರೆ ಸು ಅಂದರೆ ಸಜ್ಜನರು, ಅವರಿಗೆ ವಿರುದ್ಧವಾದ ಬಾಹು ಉಳ್ಳವ ಸುಬಾಹು ಅಂತ. ಮಾರೀಚ ಎಂಬ ಶಬ್ದನೇ ಹೇಳ್ತದೆ, ಮಾರಯತಿ ಇತಿ ಮಾರೀಚ ಅಂತ. ಅವನು ಹಿಂಸೆ ಕೊಡುವವ. ಇಬ್ಬರೂ ಕೂಡ. ನಮ್ಮ ದೇವರು ಏನು ಮಾಡಿದ ಅದನ್ನು ವಿಷ್ಣು ಸಹಸ್ರನಾಮದಲ್ಲಿ ಹೇಳ್ತಾರೆ ಚೆನ್ನಾಗಿ. ಒಬ್ಬನನ್ನು ಕೊಂದ, ಒಬ್ಬನನ್ನು ಉಳಿಸಿದ ಅಂತ, ಉಳಿಸಿ ಅಳಿಸ್ತಾನೆ ಅಂತ. ದೇವರು ಅವನಿಗೆ ಬಾಣಪ್ರಯೋಗ ಮಾಡ್ತಾನೆ, ಅಸ್ತ್ರ ಪ್ರಯೋಗ ಮಾಡ್ತಾನೆ. ಸುಬಾಹುವನ್ನು ಸಂಹಾರ ಮಾಡಿ ಮಾರೀಚನಿಗೆ ವಾಯವ್ಯ ಅಸ್ತ್ರವನ್ನು ಪ್ರಯೋಗ ಮಾಡ್ತಾನೆ. ವಾಯವ್ಯ ಅಸ್ತ್ರದ ಮೂಲಕ ದೂರಕ್ಕೆ, ದೇವರದು ಅಸ್ತ್ರದ ತಾಕತ್ತು ಎಷ್ಟಿದೆ ಅಂತಂದರೆ, ದೇವರು ಉತ್ತರದಲ್ಲಿದ್ದ, ನಮ್ಮದು ಗೋಕರ್ಣ ದಕ್ಷಿಣದಲ್ಲಿದೆ, ಅಯೋಧ್ಯೆ ಉತ್ತರ ಪ್ರದೇಶದಲ್ಲಿ ಇರುವುದು ಭೌಗೋಳಿಕವಾಗಿ. ರಾಮದೇವರು ಇನ್ನೂ ಉತ್ತರಕ್ಕೆ ಹೋಗ್ತಾರೆ. ವಿಶ್ವಾಮಿತ್ರರ ಯಜ್ಞ ರಕ್ಷಣೆ ಮಾಡಿ ಸೀತಾದೇವಿಯ ಕಲ್ಯಾಣ ಅಂದರೆ ಮಿಥಿಲಾಪಟ್ಟಣ ಅಂದರೆ ನೇಪಾಳದ ತನಕ ರಾಮದೇವರ ಪ್ರಯಾಣ, ಅಂದರೆ ದಾರಿಯಲ್ಲಿದ್ದಾರೆ, ಈಗ ಪ್ರಯಾಣ ಮಾಡ್ತಾ ಇದ್ದಾರೆ. ಹೀಗೆ ಅಯೋಧ್ಯೆಯಿಂದ ಉತ್ತರಕ್ಕೆ ಹೋಗುವಾಗ ರಾಮದೇವರು ಮಧ್ಯದಲ್ಲಿ ಸಿದ್ಧಪುರಿಯಲ್ಲಿ ಈ ಯಜ್ಞ ನಡೆಯಿತು. ರಾಮದೇವರು ಉತ್ತರ ಅಂದರೆ ಅಯೋಧ್ಯೆಗಿಂತಲೂ ಉತ್ತರದಲ್ಲಿ ಇದ್ದಾರೆ. ಗೋಕರ್ಣವಿರುವುದು ದಕ್ಷಿಣದಲ್ಲಿ. ರಾಮದೇವರು ಅಸ್ತ್ರ ಪ್ರಯೋಗ ಮಾಡಿದರೆ ಮಾರೀಚ ಉತ್ತರದಿಂದ ಸಮುದ್ರಕ್ಕೆ ಬಂದು ಬೀಳ್ತಾನೆ. ಉತ್ತರದಲ್ಲಿ ಸಮುದ್ರ ಇಲ್ಲ, ಸಮುದ್ರ ನೋಡಬೇಕಾದ್ರೆ ಉತ್ತರದವರು ದಕ್ಷಿಣಕ್ಕೆ ಬರಬೇಕು. ಹಾಗಾಗಿ ರಾಮದೇವರು ಬಾಣ ಅಸ್ತ್ರವನ್ನು ಪ್ರಯೋಗ ಮಾಡಿ ಅವನನ್ನು ಸಮುದ್ರದಲ್ಲಿ ಹಾಕಿದ ಅಂತ. ಅಂದರೆ ಉಪ್ಪು ಸಮುದ್ರದಲ್ಲಿ ಹಾಕಿದ. ನಮ್ಮ ಉಡುಪಿಯ ಹತ್ರನೇ ಗೋಕರ್ಣದಲ್ಲಿ ತಂದು ಹಾಕಿದ್ದ. ಮಾರೀಚನನ್ನು ಇಲ್ಲಿ ಕಳಿಸಿಕೊಟ್ಟ. ಎಲ್ಲಿಂದ ಎಲ್ಲಿಗೆ ವರ್ಗಾವಣೆ? ಉತ್ತರದಿಂದ ದಕ್ಷಿಣ ತುದಿಗೆ. ಆರಾಮವಾಗಿ ಇದ್ದವ ಅವನನ್ನು ಉಪ್ಪು ನೀರಿಗೆ ಕಳಿಸಿದ ಅಂತ. ಉಪ್ಪು ನೀರು ಅಲ್ಲ, ಸ್ವಲ್ಪ ಮೇಲೆ ಕಳಿಸಿದ್ರೆ ಸಿಹಿ ನೀರಿತ್ತು ನಮ್ಮದು, ನಮ್ಮ ದಕ್ಷಿಣ ಎಲ್ಲ ಸಿಹಿ ನೀರಿನ ಊರು, ಆದರೆ ಉಪ್ಪು ನೀರಿಗೆ ತಂದು ಹಾಕಿದ ಅಂತ. ದೇವರ ಸಾಮರ್ಥ್ಯ ಎಷ್ಟು ಅಂತ ರಾಮಾಯಣ ಹೇಳ್ತದೆ. ತನ್ನ ಅಸ್ತ್ರದಿಂದ ರಾಮದೇವರು ಉತ್ತರದಲ್ಲಿದ್ದವನನ್ನು ದಕ್ಷಿಣದ ಸಮುದ್ರದಲ್ಲಿ ಹಾಕುವ ಶಕ್ತಿ ಇದೆ. ನಾವು ರಾಮದೇವರಲ್ಲಿ ಮಾಡಬೇಕಾದ ನಿವೇದನೆ ಇಷ್ಟೇ. ಏನು ನಿವೇದನೆ ಮಾಡಬೇಕಾದ್ದು? ಮಾರೀಚನನ್ನು ನಿಮ್ಮ ಅಸ್ತ್ರದ ಮೂಲಕ ಉತ್ತರದಿಂದ ದಕ್ಷಿಣದಲ್ಲಿ ಸಮುದ್ರದಲ್ಲಿ ನೀವು ಹಾಕಿದ್ದೀರಿ. ರಾಮದೇವರಲ್ಲಿ ನಾವು ಮಾಡುವ ಪ್ರಾರ್ಥನೆ ಇಷ್ಟೇ. ಇದು ಒಂದು ಮಾರೀಚ ಅಲ್ಲದಿದ್ದರೂ ಮಾರೀಚನಂತದ್ದು. ಆದರೆ ನಮ್ಮ ಏನು ಮಾಡಬೇಕಾದ್ದು ನೀವು ಅಂತಂದರೆ ನಿಮ್ಮ ಅಸ್ತ್ರ ಪ್ರಯೋಗ ಇದರ ಮೇಲೆ ಆಗಬೇಕು, ಈ ಜೀವನ ಮೇಲೆ ಹಾಕಿ. ಇವನು ಎಲ್ಲಿ ಹಾಕಬೇಕು ಅಂತಂದರೆ ಸಮುದ್ರದಲ್ಲಿ. ಯಾವ ಸಮುದ್ರದಲ್ಲಿ ಅಂದರೆ ಉಪ್ಪು ಸಮುದ್ರದಲ್ಲಿ ಅಲ್ಲ, ನಿಮ್ಮ ಅನುಗ್ರಹದ ಆನಂದದ ಜ್ಞಾನದ ಸಮುದ್ರದಲ್ಲಿ ನನ್ನನ್ನು ಕೊಂಡೋಗಿ ಹಾಕಿ ಅಂತ ರಾಮದೇವರಲ್ಲಿ ನಿತ್ಯ ನಾವು ಮಾಡಬೇಕಾದ ನಿವೇದನೆಗಳು, ಅದು ಪ್ರಾರ್ಥನೆಗಳು ಅಂತ. ನೋಡಿ, ವಾಯವ್ಯಾಸ್ತ್ರ ಅಂತ ಹೇಳ್ತಾರೆ, ವಾಯು ಅಸ್ತ್ರ ಅಂತ. ರಾಮದೇವರು ನಮ್ಮನ್ನು ಒಂದು ಕಡೆ ಹಾಕುವುದು ಇಳಿಸುವುದು ಎಲ್ಲ ವಾಯವ್ಯಾಸ್ತ್ರ, ವಾಯುದೇವರ ಅಸ್ತ್ರದಿಂದ. ಹಾಗಾಗಿ ನಮಗೆ ಪ್ರಾಣದೇವರು, ಅಯೋಧ್ಯೆಯಿಂದ ಬಂದ ಪ್ರಾಣದೇವರು ಇಲ್ಲಿದ್ದಾರೆ ಉಡುಪಿಯಲ್ಲಿ. ಅವರಲ್ಲಿ ನಾವು ಪ್ರಾರ್ಥನೆ ಮಾಡಿದರೆ ಎಲ್ಲೆಲ್ಲಿ ಮುಟ್ಟಿಸಬೇಕೋ ಅಲ್ಲಲ್ಲಿ ನಮ್ಮನ್ನು ಮುಟ್ಟಿಸ್ತಾರೆ ಅಂತ. ವಿಷ್ಣು ಸಹಸ್ರನಾಮದಲ್ಲಿ ಒಂದು ಒಳ್ಳೆಯ ಚಿಂತನೆ ಇದೆ. ಪ್ರಾಣದ ಪ್ರಣವ ಪೃಥುಹು ಅಂತ ಇದೆ. ಪ್ರಾಣದಾಹ ಅಂತ ಒಂದು ಶಬ್ದ ಇದೆ. ಎರಡು ಅರ್ಥ ಇದಕ್ಕೆ. ಪ್ರಾಣವನ್ನು ಕೊಡುವವ, ಪ್ರಾಣವನ್ನು ಕಳೆಯುವವ, ಎರಡೂ ಅರ್ಥ. ಪ್ರಾಣಾನ್ ದದಾತಿ, ಪ್ರಾಣಾನ್ ದ್ಯತಿ, ದೋ ಅವಖಂಡನೆ. ಪ್ರಾಣವನ್ನು ತೆಗೆಯುವವ, ಪ್ರಾಣವನ್ನು ಉಳಿಸುವವ, ಎರಡೂ ಅರ್ಥ ಪ್ರಾಣದಾಹ ಎಂಬ ಶಬ್ದಕ್ಕೆ. ಅದು ದೇವರಿಗೆ ಮಾತ್ರ ಸಾಧ್ಯ ಹೊರತು ಇನ್ನೊಬ್ಬರಿಗಿಲ್ಲ. ದೇವರು ಪ್ರಾಣವನ್ನು ಕೊಟ್ಟ, ಒಬ್ಬನಿಗೆ ಪ್ರಾಣ ತೆಗೆದ. ಸುಬಾಹುವಿನ ಪ್ರಾಣವನ್ನು ಭಗವಂತ ತೆಗೆದ, ಮಾರೀಚನ ಪ್ರಾಣವನ್ನು ಉಳಿಸಿದ. ಹಾಗಾಗಿ ಪ್ರಾಣ ಒಂದೇ ಶಬ್ದದಲ್ಲಿ ಹೇಗೆ ಭಗವಂತನ ಒಂದು ಅಸ್ತ್ರ ಒಬ್ಬನನ್ನು ಸಂಹಾರ ಮಾಡಿತು, ಒಬ್ಬನನ್ನು ಉಳಿಸಿತು, ಅದೇ ಭಗವಂತ ಪ್ರಾಣದನಾಗಿ ಕೆಲವರ ಪ್ರಾಣವನ್ನು ಉಳಿಸಿದ, ಮಾರೀಚನನ್ನು ಸುಬಾಹುವ ಪ್ರಾಣವನ್ನು ದ್ಯತಿ ಖಂಡನೆ ಮಾಡಿದ, ನಾಶ ಮಾಡಿದ. ನಾವು ದೇವರನ್ನು ಉಪಾಸನೆ ಮಾಡುವ ಕ್ರಮ ಹೀಗಿರಬೇಕು. ಪ್ರಾಣದಾಹ, ನೀನು ಪ್ರಾಣವನ್ನು ಕೊಡುವವ ಅಷ್ಟೇ ಅಲ್ಲ, ನನಗೆ ಉಸಿರು ಕೊಡುವವ ಅಷ್ಟೇ ಅಲ್ಲ, ನಮ್ಮೊಳಗೆ ಉಸಿರಿನ ಕ್ರಿಯೆಯನ್ನು ಹಂಸಮಂತ್ರ ಜಪವನ್ನಾಗಿ ಮಾಡಿಸುವ ಆ ವಾಯುದೇವರು ನನ್ನಲ್ಲಿ ಉಳಿಯುವ ಹಾಗೆ ಮಾಡು ಅಂತ ದೇವರಲ್ಲಿ ಪ್ರಾಣದಾಹ ಅಂತ ಹೇಳುವಾಗ ನಾವು ಚಿಂತನೆ ಮಾಡಿದರೆ ಮಾರೀಚನಂತಹ ಪ್ರಾಣ ಉಳಿಸುವ ಬಗ್ಗೆ ನಮಗೆ ಬೇಡ. ಕೊನೆಗೆ ರಾವಣನ ಉಪಸತ್ತಿ ಮಾಡುವ, ಕೊನೆಗೆ ರಾಮದೇವರ ವಿರುದ್ಧವಾಗಿ ಹೋರಾಡುವ ಆ ಪ್ರಾಣ ನಮಗೆ ಬೇಡ. ರಾಮದೇವರಿಗೋಸ್ಕರ ಪ್ರಾಣವನ್ನು ಸಮರ್ಪಣೆ ಮಾಡುವ ಪ್ರಾಣವನ್ನು ನನಗೆ ಕೊಡು ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಬೇಕು, ಪ್ರಾಣದಾಹ ಅಂತ.
ಭಗವಂತ ವಿಶ್ವಾಮಿತ್ರರ ಯಜ್ಞವನ್ನು ರಕ್ಷಣೆ ಮಾಡಿದ ಪರಿ ಶ್ರೀಗಿರ್ತದೆ. ಯಜ್ಞ ವಿರೋಧಿಗಳಾದ ಪ್ರಬಲರಾದ ಎರಡು ದುಷ್ಟರನ್ನು ವ್ಯವಸ್ಥೆ ಮಾಡಿದ ಮೇಲೆ ಇನ್ನು ಯಾವ ರಾಕ್ಷಸರೂ ಬರಲಿಲ್ಲರಿ. ಒಬ್ಬಂದು ಪ್ರಾಣವೇ ಹೋಯಿತು, ಇನ್ನೊಬ್ಬರು ನೋಡ್ತಾ ಇರುವಾಗಲೇ ಎಲ್ಲಿಯೋ ವರ್ಗಾವಣೆ, ಯಾರಿಗಾದರೂ ಬೇಕಾ ಬೇಡ, ಈ ಯಜ್ಞದ ಸುದ್ದಿಯೇ ಬೇಡ ಅಂತ ದೂರಕ್ಕೆ ಸರಿದು ನಿಂತರಂತೆ. ಎಲ್ಲಿಯಾದರೂ ಒಂದು ಯಜ್ಞ ಆಗುವುದಾದರೆ ಮೊಟ್ಟ ಮೊದಲು ರಾಮದೇವರಿಗೆ ಪ್ರಾರ್ಥನೆ ಮಾಡಿ, ರಾಮದೇವರೇ ನೀವು ನಿಂತು ಯಜ್ಞದಲ್ಲಿ ಆಚೆ ಈಚೆ ನಿಂತು ನಮ್ಮ ಯಜ್ಞವನ್ನು ರಕ್ಷಣೆ ಮಾಡಿ, ಯಜ್ಞ ಅಂದರೆ ನಮ್ಮ ತ್ಯಾಗವನ್ನು ರಕ್ಷಣೆ ಮಾಡಿ, ನಮ್ಮಿಂದ ಈ ಯಜ್ಞವನ್ನು ಮಾಡಿಸಿ, ನಮ್ಮ ಜೀವನ ಯಜ್ಞವನ್ನು ನಡೆಸಿ, ಜ್ಞಾನಯಜ್ಞವನ್ನು ನಡೆಸಿ ಅಂತ ನಾವು ದೇವರಲ್ಲಿ ನಿವೇದಿಸಿಕೊಳ್ಳಬೇಕಾತು. ವಿಶ್ವಾಮಿತ್ರರ ಬೆನ್ನ ಹಿಂದೆ ರಾಮದೇವರು ಬರ್ತಾರೆ. ಅಲ್ಲಿ ಸಿದ್ಧರಿಂದ ಆರಾಧ್ಯನಾಗ್ತಾನೆ. ಮುಂದೆ ಬಂದರೆ ರಾಮದೇವರು ಗೌತಮರ ಆಶ್ರಮಕ್ಕೆ, ಅಂದರೆ ನೇಪಾಳಕ್ಕೆ ಹತ್ತಿರದಲ್ಲಿ ಗೌತಮರ ಆಶ್ರಮಕ್ಕೆ ಭಗವಂತ ಬರ್ತಾನೆ. ಗೌತಮರ ಆಶ್ರಮದ ಮುಂದೆ ಬರುವಾಗ ವಿಶ್ವಾಮಿತ್ರರು ಒಂದು ಕ್ಷಣ ನಿಲ್ತಾರೆ, ರಾಮದೇವರು ನಿಂತುಕೊಳ್ತಾರೆ. ವಿಶ್ವಾಮಿತ್ರರು ಒಂದು ಬಂಡೆಗಲ್ಲನ್ನು ನೋಡ್ತಾರೆ, ರಾಮದೇವರು ನೋಡ್ತಾರೆ. ರಾಮಾಯಣ ಹೇಳ್ತದೆ, ಸ್ವದರ್ಶನಾತ್ ಮಾನುಷತಾಂ ಉಪೇತಾಂ. ರಾಮದೇವರು ನೋಡಿದ್ದು ಮಾತ್ರ ಆ ಕಣ್ಣಿಗೆ ಎಂಥ ಶಕ್ತಿ ಇದೆ ಅಂತಂದರೆ, ಒಂದು ಬಂಡೆಕಲ್ಲು, ಅದರಲ್ಲಿ ಪ್ರಚ್ಛನ್ನಳಾಗಿರ್ತಕ್ಕಂತಹ ಒಂದು ಹೆಣ್ಣು, ಅವಳು ಮಾನುಷತಾಂ ಉಪೇತಾಂ, ಮನುಷ್ಯ ಆಕಾರದಲ್ಲಿ ಕಾಣಿಸಿಕೊಳ್ತಾಳೆ. ದೇವರ ಶಕ್ತಿ ಎಷ್ಟು ಅಂತಂದರೆ, ಆ ಬಂಡೆಕಲ್ಲು, ಬಂಡೆಕಲ್ಲಿನ ಹಾಗೆ ಇದ್ದವಳು, ಅವಳನ್ನು ಮಾನುಷ ಆಕಾರವನ್ನು ಭಗವಂತ ಕೊಟ್ಟ. ರಾಮದೇವರ ಕಣ್ಣಿಗೆ ಎಂಥ ಶಕ್ತಿ ಅಂತ ರಾಮಾಯಣ ಹೇಳ್ತದೆ.